ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ದೌಲಸಾಬ್ ಅಂತ. Dr Mariyappa Natekar ಕವಿಗಳು, ಇವರು ಬರೆದ ಸುಗತ ಸಂವಾದ ಅನ್ನುವ ಒಂದು ಕವನ ಸಂಕಲನದಲ್ಲಿ ಕಪ್ಪು ಹೆಂಡತಿ ಕವಿತೆಯನ್ನು ನಾನು ಇಲ್ಲಿ ವಾಚನ ಮಾಡ್ತಿದ್ದೀನಿ. ಕವಿತೆ ಹೀಗಿದೆ. ನನಗೆ ಗಲ್ಲವೆಂದರೆ ತುಂಬ ಇಷ್ಟ, ನನಗೆ ಗಲ್ಲವೆಂದರೆ ತುಂಬ ಇಷ್ಟ, ಬೆಲ್ಲವಿಲ್ಲದಿದ್ದರೇನಂತೆ ಮನೆಯಲ್ಲಿ ನನ್ನ ಹೆಂಡತಿಯ ಗಲ್ಲವಿದೆಯಲ್ಲ. ರೊಟ್ಟಿಯಂತೆ ತೆಳ್ಳಗೆ ಬೆಳ್ಳಗೆ, ರೊಟ್ಟಿಯಂತೆ ತೆಳ್ಳಗೆ ಬೆಳ್ಳಗೆ ಇಲ್ಲದಿದ್ದರೇನಂತೆ ನನ್ನ ಹೆಂಡತಿ, ಕತ್ತಲು ನಾಚುವಂತೆ ನಗುತ್ತಾಳೆ ತೇಟ್ ನನ್ನ ಹಾಗೆ, ನನ್ನವ್ವ ಭೂತಾಯಿಯ ಹಾಗೆ. ಎರಿವಲದ ಎರೆಹುಳುವಿನ ಮನದವಳು, ಎರಿವಲದ ಎರೆಹುಳುವಿನ ಮನದವಳು ನನ್ನ ಮುದ್ದು ಹೆಂಡತಿ. ಕಾಗೆಯ ಸ್ವರವಾದರೇನು, ಕೋಗಿಲೆಯ ಬಣ್ಣವಾದರೇನು, ಗಲ್ಲದೊಳಗಿನ ಬೆಲ್ಲ ರುಚಿಗೆಡುವುದಿಲ್ಲ. ಅಂತರಂಗಕ್ಕೆ ಅರಿವಿನ ಚಪ್ಪರ, ಅಂತರಂಗಕ್ಕೆ ಅರಿವಿನ ಚಪ್ಪರ, ಅವಳಿಗೂ ನನಗೂ ಒಂದೇ. ನಾಚುತ್ತಾಳೆ ಇದ್ದಿಲ ಮೊಮ್ಮಗಳು ಗಲ್ಲ ಕೆಂಪಾಗುವಂತೆ. ಮಣ್ಣ ಮಕ್ಕಳು ನಾವು ಬಣ್ಣಕ್ಕೆ ಬೆಲೆಯಿಲ್ಲ, ಮಣ್ಣ ಮಕ್ಕಳು ನಾವು ಬಣ್ಣಕ್ಕೆ ಬೆಲೆಯಿಲ್ಲ, ಕಪ್ಪು ಮುಖದ ಮೇಲೆ ಒಪ್ಪುವ ನಗೆ ಸಾಕು, ಹುಲ್ಲ ಮೇಲೆ ಮಿಂಚುವ ಮಳೆ ಹನಿಯಂತೆ. ಹೆಂಡತಿ ಒಬ್ಬಳೇ ಮನೆಯಲ್ಲಿದ್ದರೆ ಕೋಟಿ ರೂಪಾಯಿ ಯಾಕೆ ಬೇಕು? ಹೆಂಡತಿ ಒಬ್ಬಳೇ ಮನೆಯಲ್ಲಿದ್ದರೆ ಕೋಟಿ ರೂಪಾಯಿ ಯಾಕೆ ಬೇಕು? ಬೆಲ್ಲದಂಥ ಗಲ್ಲವೇ ಸಾಕು. ನಮಸ್ಕಾರ.